ಡಾಕ್ಟರ್ ಕೆಲಸ ಏನ್ರಿ? ನೀವು ಯಾಕೆ ಓದಿದಿರಿ? ಇಂಜೆಕ್ಷನ್ ಕೊಟ್ಟು, ಔಷಧಿ ಕೊಟ್ಟು, ಆಪರೇಷನ್ ಮಾಡಿ ಜೀವ ಉಳಿಸೋಕೆ ನೀವು ಓದಿದಿರಿ ಅಥವಾ ಕೊಲ್ಲಕ್ಕೆ ಓದಿದಿರಿ? ನೀವು ಗಲ್ಲಿಗೇರ್ಸ್ಬೇಕು ಅವ್ರನ್ನ. Shoot at sight. ಆರು ಜನ ಅವ್ರ ಮೊದಲು ಕೊಂದು ಹಾಕಿ ಅಂತ ಹೇಳ್ತೇನೆ ನಾನು ಮೋದಿ ಅವರಿಗೆ. ಅವ್ರಿಗೆ ಜೈಲ್ ಕಳ್ಸೋ ಬೇಡ. ಜೈಲ್ ಕಳಿಸಿ ಮತ್ತು ಕೋರ್ಟು ಕಚೇರಿ ಹತ್ತು ವರ್ಷಲೆ ಬಿರಿಯಾನಿ ಸಗಣಿ ತಿನ್ಕೊಂಡಿರ್ತಾರ ಅವ್ರು. ಸೊ ಇಂಥ ದ್ರೋಹಿಗಳನ್ನ ಮಟ್ಟ ಹಾಕೋಕೆ ಶೂಟ್ ಅಟ್ ಸೈಟ್. ನೋಡಿ, ದೆಹಲಿಯ ಬಾಂಬ್ ಬ್ಲಾಸ್ಟ್ ಆಗಿದ್ದು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಎಲ್ಲಿವರೆಗೆ ಪಾಕಿಸ್ತಾನ್ ಜೀವಂತ ಇದೆ ಅಲ್ಲಿವರೆಗೆ ಈ ಬಾಂಬ್ ಬ್ಲಾಸ್ಟ್ಗಳು ಆಗ್ತಾನೇ ಇರೋದು. ಇಸ್ಲಾಮಿನ ಮೂಲ ಗುಣ ಶಾಂತಿ ಅಂತ ಹೇಳ್ತಾರೆ. ನಾನು ಭಾರತ ದೇಶದ ಮುಲ್ಲಾ ಮೌಲ್ವಿಗಳಿಗೆ ಮತ್ತು ಎಲ್ಲ ಈ ಸಮಾಜದ ಮುಖಂಡರಿಗೆ ಕೇಳ್ತಾ ಇದ್ದೀನಿ, ಇದೇನಾ ಶಾಂತಿ? ಎಷ್ಟು ರಕ್ತ ಹರಿಸ್ತಾ ಇದ್ದೀರಿ? ಯಾಕೆ ಹರಿಸ್ತಾ ಇದ್ದೀರಿ? ಅಮಾಯಕರವ್ರು, ಅವ್ರೇನು ಮಾಡಿದ್ರು ನಿಮಗೆ? ಏನು ತೊಂದರೆ ಮಾಡಿದ್ರು ನಿಮಗೆ? ಸೊ ಈ ರೀತಿಯ ರಕ್ತ ಹರಿಸೋದು ಶಾಂತಿ ಅಲ್ಲ ಇದು. ಇದು ಇದು ದ್ರೋಹ, ಇದು ದೇಶದ್ರೋಹ, ಇದು ಸಮಾಜದ್ರೋಹ ಇದು. ಸೊ ಕಂಟಕ ಆಗಿದ್ರಿ, ಕ್ರೌರ್ಯ, ರಾಕ್ಷಸಿ ಪ್ರವೃತ್ತಿ ಇದು. ಸೊ ಈ ರೀತಿಯ ಡಾಕ್ಟರ್ಗಳು, ಆರು ಜನ ಡಾಕ್ಟರ್ಗಳು, ಏನು ಡಾಕ್ಟರ್ ಕೆಲಸ ಏನ್ರಿ? ನೀವು ಯಾಕೆ ಓದಿದಿರಿ? ಇಂಜೆಕ್ಷನ್ ಕೊಟ್ಟು, ಔಷಧಿ ಕೊಟ್ಟು, ಆಪರೇಷನ್ ಮಾಡಿ ಜೀವ ಉಳಿಸೋಕೆ ನೀವು ಓದಿದಿರಿ ಅಥವಾ ಕೊಲ್ಲಕ್ಕೆ ಓದಿದಿರಿ? ನೀವು ಗಲ್ಲಿಗೇರ್ಸ್ಬೇಕು ಅವ್ರನ್ನ. Shoot at sight. ಆರು ಜನ ಅವ್ರ ಮೊದಲು ಕೊಂದು ಹಾಕಿ ಅಂತ ಹೇಳ್ತೇನೆ ನಾನು ಮೋದಿ ಅವರಿಗೆ. ಅವ್ರಿಗೆ ಜೈಲ್ ಕಳ್ಸೋ ಬೇಡ. ಜೈಲ್ ಕಳಿಸಿ ಮತ್ತು ಕೋರ್ಟು ಕಚೇರಿ ಹತ್ತು ವರ್ಷಲೆ ಬಿರಿಯಾನಿ ಸಗಣಿ ತಿನ್ಕೊಂಡಿರ್ತಾರ ಅವ್ರು. ಸೊ ಇಂಥ ದ್ರೋಹಿಗಳನ್ನ ಮಟ್ಟ ಹಾಕೋಕೆ ಶೂಟ್ ಅಟ್ ಸೈಟ್ ಒಂದೇ ಅಂತನ್ನುವಂಥದ್ದು ನಾನು.
ಸರ್, ದೇಶದಲ್ಲಿ ಇಷ್ಟೊಂದು ಸಮಗ್ರವಾಗಿರ್ತಕ್ಕಂಥ ರಕ್ಷಣಾ ವ್ಯವಸ್ಥೆ ಇದ್ರೂ ಆರ್ ಡಿ ಎಕ್ಸು ಒಂದು ನುಸುಳಿ ಬರೋ ಅಂಥ ಒಂದು.
ಶ್ರೀ ಗಗನ್ ಸರ್ಕಾರಕ್ಕೆ ಮತ್ತು ಅಲ್ಲಿಯ ದೆಹಲಿಯ ರಾಜ್ಯ ಸರ್ಕಾರಕ್ಕೂ ಕೂಡ ವಿನಂತಿ ಮಾಡ್ತಾ ಇದ್ದೀನಿ. ನೀವು ಹೊರಗಡೆ ಗಡಿ ರಕ್ಷಣೆಯಲ್ಲಿ ಬಹಳ ಯಶಸ್ವಿಯಾಗಿ ಚೆನ್ನಾಗಿ ಮಾಡಿದಿರಿ, ಆದರೆ ಒಳಗಡೆ ಆಂತರಿಕ ರಕ್ಷಣೆಯಲ್ಲಿ ನಿಮ್ಮ ನಿಮ್ಮದು ಬಹಳಷ್ಟು ಲೋಪ ದೋಷಗಳು ಸಾಕಷ್ಟಿದ್ದಾವೆ. ಬಹಳ ಗಂಭೀರವಾಗಿ ತೊಗೊಳ್ಬೇಕು. ಎಷ್ಟು ಜನ ಸಾಯಬೇಕು? ಪಹಲ್ಗಾಮ್ದಲ್ಲಿ ಸತ್ತರು, ಈಗಿನ ದೆಹಲಿಯಲ್ಲಿ ಸತ್ತರು, ಇನ್ನೂ ಎಷ್ಟು ಜನರು ಕೊಲಾವ್ರಿದ್ದೀರಿ ನೀವು? ಆಂತರಿಕ ಸುರಕ್ಷೆ ಸಂಬಂಧಪಟ್ಟಾಗ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತನ್ನುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಮತ್ತು ದೆಹಲಿಯ ಇಡೀ ರಾಜ್ಯದ ಎಲ್ಲ ಸರ್ಕಾರಕ್ಕೂ ಕೂಡ ನಾನು ಹೇಳ್ತಾ ಇದ್ದೀನಿ. Thank you.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.